ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕತೆಯ ಹೆಸರು ಮೋನಾಳ ಚಪಾತಿ. ಬನ್ನಿ ಕತೆಯನ್ನು ಪ್ರಾರಂಭಿಸೋಣ. ಅಮ್ಮ, ನೀನು ಈ ಚಪಾತಿ ಹೇಗೆ ಮಾಡುವೆ ಈ ಮೆತ್ತಗಿನ ಹಿಟ್ಟಿನಿಂದ? ಈ ಮೆತ್ತಗಿನ ಹಿಟ್ಟಿನಿಂದ ಹೇಗೆ ಮಾಡುವೆ? ಈ ಬಿಳಿ ಒಣ ಹಿಟ್ಟಿಗೆ ನೀರು ಹಾಕಿ. ಹಿಟ್ಟು ಎಲ್ಲಿಂದ ಬರುತ್ತದೆ? ಗೋಧಿ ಕಾಳಿನಿಂದ ಹಿಟ್ಟು ಸಿಗುತ್ತದೆ. ಅಂದರೆ ಗೋಧಿ ಕಾಳು ಎಲ್ಲಿಂದ ಬರುತ್ತವೆ? ನಮ್ಮ ಹೊಲದಲ್ಲಿ ಬೆಳೆಯುತ್ತೇವೆ. ನಾವು ಗೋಧಿ ಹೇಗೆ ಬೆಳೆಯುತ್ತೇವೆ? ಹೊಲದಲ್ಲಿ ಗೋಧಿ ಬೀಜ ಬಿತ್ತುತ್ತೇವೆ. ಮಳೆಯಿಂದ ಬೀಜ ಮೊಳಕೆ ಬಂದು ಸಸಿ ಆಗುತ್ತವೆ. ಸಸಿಗಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಓಹೋ, ಆಮೇಲೆ ಸಸಿಗಳು ದೊಡ್ಡವಾಗಿ ಸೊಂಪಾದ ಬೆಳೆ ಕೊಡುತ್ತವೆ. ಇದೆಲ್ಲ ಆದ ಮೇಲೆ ನಮಗೆ ಗೋಧಿ ಸಿಗುತ್ತದೆ, ಮತ್ತೆ ನಮ್ಮ ಮೋನಾಗೆ ಚಪಾತಿ ಸಿಗುತ್ತದೆ. ಅಂತಿಂತ ಚಪಾತಿಯಲ್ಲ, ದುಂಡಗೆ ಉಬ್ಬಿದ ಮೆತ್ತಗಿನ ಬಿಸಿ ಬಿಸಿ ಚಪಾತಿ.